ಆದ್ರೆ ಅಷ್ಟು ಕರುಣೆಯ ಹೃದಯ ನಮ್ಮ ಎಲ್ಲಮ್ಮ ತಾಯಿ ಅಂತ ಹೇಳ್ಬೇಕಾಗ್ತದೆ. ನಮ್ಮ ತಾಯಂದಿರು, ನಮ್ಮ ಗಂಡ್ಮಕ್ಕಳು, ಯುವಕ ಮಂಡಳಿಯವರು, ಭಕ್ತಾದಿಗಳು ಎಷ್ಟು ಚಂದ ಮೆರವಣಿಗೆ. ನಾನು ವಿಡಿಯೋ ಕಾಲ್ ಮಾಡಿಸಿದ್ದೆ ಒಬ್ರಿಗೆ ಹಚ್ಚಿ, ಹೆಂಗ ಹೆಂಗ ನಡೆದ ಸ್ವಲ್ಪ ತೋರ್ಸಪ್ಪ ಅಂತ ಹೇಳಿದ್ರೆ, ನೀವು ಇಲ್ಲಿ ಕುಣಿಯೋದು ನೋಡಿ ನಾನು ಅಲ್ಲಿ ಕುಣಿಬೇಕು ಅನ್ಸಕತ್ತಿತ್ತು. ಅಷ್ಟು ಚಂದ, ಅಷ್ಟು ಸಂತೋಷ, ಅಷ್ಟು ವೈಭವದಿಂದ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕ ತಾಯಿಗಳೇ, ನಿಮ್ಗೊಂದು ಮಾತು ಹೇಳ್ತೀನಿ, ಭಾಳ ಚಂದ ಹೇಳ್ತೀನಿ, ನೆನ್ಪಿಟ್ಕೊರಿ. ನಿಮಗೇನು ಕಾಡೋದು ನಿಂತು, ಕಿರಿಕಿರಿ ಇತ್ತು, ತಮ್ಮ ಮಾತಾಡೋದು ನೀವು ಸರಿ ಶಕ್ತಿ ಕೊಡ್ತದ. ಇದು ಕೇಳೋ ವಿಷಯಗಳು ನಿಮ್ಮ ಕರ್ಮಗಳು ಕಳೀತಾವ. ಎಲ್ಲಮ್ಮ ಅಂದ್ರೆ ಸಾಕು, ಎಲ್ಲರ ಮನೆಯಲ್ಲಿ ಇರುವವಳೆ ಎಲ್ಲಮ್ಮ, ಎಲ್ಲರಿಗೆ ಬೇಡಿದ್ದನ್ನ ಕೊಡುವವಳೆ ಎಲ್ಲಮ್ಮ. ಎಲ್ಲಿ ಎಲ್ಲಮ್ಮನ ಜಾಗಕ್ಕೆ ಬಂದು ನಿನ್ನ ಸರ್ವ ದುಃಖಗಳೆಲ್ಲವೂ ಪರಿಹಾರ ಮಾಡುವಂತ ಶಕ್ತಿ ಈ ಎಲ್ಲಮ್ಮನ ಕ್ಷೇತ್ರದಾಗ ಮತ್ತೊಮ್ಮೆ ಹೇಳ್ತೀವಿ ನಾವು ನಿಮಗೆ. ಒಂದ್ ಜೋರಾಗಿ ಚಪ್ಪಳಿಗೆ ಹಾಕಿ ಕೈ ನೋಡೋಣ. ಯಾಕೆ ನೀವೆಲ್ಲ ಚಪ್ಪಳಿ ಬಹಳ ಹಾಕ್ತಿದ್ರಿ, ಆ ಭಂಡಾರ ಹೊಡೆ ಹೊಡೆದ ಕೈ ಬ್ಯಾನಿವೆ ನಿಮಗೆ.
ಅದೇ ಒಟ್ಟು ತಳಿ ನೋಡಲಿ ರೀ.
ನಾನು ಬರ್ಬೇಕಂದೆ, ನನಗ ಅವತಾರ ಹುರ್ದ ಬಂತು. ಇಲ್ಲಿ ಹೊರಗೆ ನಿಂತು ಕಾರ್ನಿಂದ ಇಳಿದು ಬರ್ಬೇಕಂತ ಪ್ರಯತ್ನ ಮಾಡಿದೆ. ಇನ್ನು ನಾನು ನಿಮ್ಮಂಗೆ ಕಲರ್ ಆಗ್ತೀನಿ ಅಂತ ಅಲ್ಲೇ ನಿಂತೆ. ಯಾಕಂದ್ರೆ ಇದು ಮುಗಿದ ಕೊಳೆನ ಈಗ ಮರ್ತೂರ್ಕ್ ಹೋಗ್ಬೇಕು. ಮರ್ತೂರಾಗ ಎಲ್ಲಾ ಲಿಂಗನ ತೊಟ್ಟಿಲ ಕಾರ್ಯಕ್ರಮ ಅದ. ನಮ್ಮ ದಿವ್ಯ ಸಾನ್ನಿಧ್ಯದೊಳಗ ಅಲ್ಲೇನು 10,000 ಗಟ್ಟಲೆ ಜನ ಕೂಡುವಂಥದ್ದು, ಅಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ವರ್ಷನ ಸಂಜೆನಾಗ ಪ್ರವಚನ ಮಾಡ್ತದೆ ಇಲ್ಲಿ. ಆದ್ರೆ ಅಲ್ಲಿ ಹೋಗೋದ್ರಿಂದ ಅದಕ್ಕೆ ಅವ್ರಿಗೆ ಹೇಳ್ದೆ, ಬ್ಯಾನರ್ದಾಗ ನಂದೇನೋ ಹಾಕ್ಬಾರ್ರಿ, ಮಧ್ಯಾಹ್ನದಾಗ ಬಂದು ಹೋಗ್ತೀನಿ ಅಂತಂದೆ. ಇಲ್ಲಪ್ಪ, ಬ್ಯಾನರ್ದಾಗ ನೀವು ಇದ್ರೆ ಚಂದ ಅಂದ್ರೆ ಅರ್ಥಾತ್ ಏನಂತ ಕೇಳಿದ್ರೆ, ನಮ್ಮ ಗುರುಗಳು ಪುಟ್ಟರಾಜ ಶಿವಯೋಗಿಗಳು ಗದಗಿನಾಗ ಪುರಾಣ ಪ್ರವಚನ ಸಂಗೀತ ಕಲ್ತೀವಿ. ನೀವು ಬಹುಶಃ ನಮ್ಮ ಹಾಡುಗಳು ಕೇಳಿರ್ತೀರಿ ಎಲ್ಲ ಕಡೆಗೆ. ಅಕ್ಕ ಸಾಯಿಲಿ, ಅಕ್ಕನ ಗಂಡ ಮದುವೆ ಆತಿರಿ, ಗತ್ರಿ ಭಾಗಮ್ಮನು ಸಿನಿಮಾಗಳು ಎಲ್ಲವೂ ಕೂಡ ಕೆಲವೊಂದು ಮಾಡಿರ್ತಕ್ಕಂಥವು ನಮ್ಮ ನಾವು ಹಾಡಿವೆ, ನಾವು ಹೇಳೋದು ಈ ಮಂಗಳವನ್ನು ಕೇಳಬೇಕಾಗ್ತದೆ. ಅಂಥದ್ರೊಳಗೆ ಇವತ್ತಿನ ದಿವಸ ಪರಮ ಮಂಗಳೆಯಾಗಿರುವಂತಹ ಎಲ್ಲಮ್ಮ ತಾಯಿಯ ಒಂದು ಜಾತ್ರೆಗೆ ಏನು ಬಂದಿರಲ್ಲ, ಬರ ವರ್ಷದಲ್ಲಿ ನಿಮಗೆ ಬೇಡಿದ ಫಲವನ್ನ ಕೊಡ್ತಾಳ ತಾಯಿ ಕೈ ಅಂತ ಹೇಳ್ತೀನಿ ಇವತ್ತಿನ ಸಭೆಯೊಳಗೆ. ಅಂದ್ರೆ ತಾಯಿ ಕೊಡ್ತಾಳ ಅಂತ ಹೇಳ್ತೇನೆ, ಕೋಳಿ ಏರಿಸುವಾದ್ರೆ ಬರಂಗಿಲ್ಲ, ಭಕ್ತಿ ಇದ್ರೆ ಬರ್ತದ. ನೋಡೇ ಬಿಡ್ತೀನಿ ತಡಿ ಅಂದ್ರೆ ಬರಂಗಿಲ್ಲ. ಅದಕ್ಕ ಗತ್ರಿಗೆ ಭಾಗ್ಯವಂತಿ ಪುರಾಣ ಹೇಳಾಗ ನಾ ಪುರಾಣದಾಗ ಹೇಳಿದೆ, ಭಾಗ್ಯವಂತಿಗೆ ಯಾರು ಉದಿ ತುಂಬಿ ಸಿಡಿ ಆಡ್ತೀನಿ ಅಂತ ಬೇಡ್ಕೋತೀರಿ, ಮಕ್ಕಳಾಗ್ತಾವ ಅಂತ ಹೇಳಿದ್ದೆ. ಒಬ್ಬಾಕಿ ಬೇಡ್ಕೊಂಡು ಬಂದಾಳ, ಹೊಳ್ಳಿ ಭಾಗ ಬಂದಿಲ್ಲ, ಪೂಜೆ ಮಾಡಿಲ್ಲ, ಉಪವಾಸ ಮಾಡಿಲ್ಲ. ಒಂದೂರ ಪುರಾಣ ಹೇಳಕತ್ತದ, ಭಾಗ್ಯವಂತಿದ ಬಂದಳಕಿ. ಏನಯ್ಯಪ್ಪ ಮುತ್ತಿಯ, ಸುಳ್ಳು ಹೇಳೋದು ಹೆಂಗ್ ಬಿಡ್ತಿ ಅಂದ್ರು. ಇದ್ರ ಮಾತಾಡ್ಬೇಡ್ರಿ ಅವ್ವ, ಮನಿ ಮಾತು ಇಲ್ಲಿ ತರ್ಬೇಡ್ರಿ,
ತಪ್ಪರಿ ಇದರ ಏನು?
ಮನಿ ಮಾತು ತರ್ಬೇಡ್ರಿ ಇಲ್ಲಿ.
ಯಾಕ ಅಂದೆ. ಅಲ್ಲ, ಬಾಗಮ್ಮ ಗುಡಿ ತುಂಬಿ ಸಿರಿ ಆಡಿದ್ರೆ ಮಕ್ಕಳಾಗ್ತಾವ ಅಂತ ಹೇಳಿರಿ, ನಾ ಬೇಡ್ಕೊಂಡಿನಿ ಯಾಕಾಗಿಲ್ಲ ಅಂತಂದ್ರು. ಅದಕ್ಕೆ ನಾ ಹೇಳ್ದೆ, ನಿನ್ನ ಮನಸ್ಸು ಪಕ್ಕೆದ ಅದಕ್ಕಾಗಿಲ್ಲ ಅಂತ ಹೇಳ್ದೆ. ಅದೇ ಒಂದು ಕ್ಯಾಸೆಟ್ನಾಗ ಹಾಡೀನಿ, ಮಕ್ಕಳಿಲ್ಲ ಅಂತ ಮರಗಬ್ಯಾಡ, ತಾಯಿಗೆ ಉಡಿ ತುಂಬಿ ನೀ ಬೇಡ, ಚಿತ್ತಗೊಟ್ಟು ಕೆಲವ ಹಾಡ, ಚಿತ್ತಗೊಟ್ಟು ಕೆಲವ ಹಾಡ, ಮರೆತರ ಬಾಳೆಲ್ಲ ಸುಡುಗಾಡ, ಮಕ್ಕಳಿಲ್ಲ ಅಂತ ಮರಗಬ್ಯಾಡ. ಮುಂದೆ ಹೇಳಿ ಲಾಸ್ಟ್ ಹೇಳ್ತೀನಿ. ಮನಸ್ಸಿನ ಕೊಳಕ ಕಲಿಯಾಕ ಜಳಕ, ಇಳಿಬೇಕ ಭೀಮ ನದಿ ತಳಕ, ಕತ್ತರಿಗೆ ಬೆಳಕ ತಾಯಿಯ ಬೆಳಕ, ನಿತ್ಯದಿ ನೀ ತಿಳಿಬೇಕ. ಭಕ್ತಿ ಇದ್ದರೆ ಬಾಗಮ್ಮ ವರ ಕೊಡತಾಳ ನನ್ನಮ್ಮ. ಚಿತ್ತಗೊಟ್ಟು ಕೆಲವ ಹಾಡ, ಚಿತ್ತಗೊಟ್ಟು ಕೆಲವ ಹಾಡ, ಮರೆತರ ಬಾಳೆಲ್ಲ ಸುಡುಗಾಡ ಸುಡುಗಾಡ ಆಗ್ತದ. ಮತ್ತೆ ಒಂದು ಸಲ ಗುಡಿಗೆ ಹೋಗಿ ಬೇಡ್ಕೊಂಡ ಮತ್ತೆ ಕೈ ಬಿಟ್ರಲ್ಲ, ಅವ್ರಿಗೆ ಕಾಣಕ್ ಶುರು ಆಗ್ತದೆ. ಯಾವ್ಯಾವ ದೇವರಿರ್ಲಿ, ಒಂದ್ಸಲ ಬರೋದು, ಜಾತ್ರೆಗೊಮ್ಮೆ ಬರೋದು, ಭರ್ಜರಿ ಮಾಡೋದು, ಹೋಗೋದಲ್ಲ. ಪ್ರತಿ ಮಂಗಳವಾರ ಶುಕ್ರವಾರ ನಿಮಗೆ ಬರೋದಾಗದಿದ್ರು ಹುಣ್ಣಿ ಅಮಾಸಿಗೆ ನೀವು ಬಂದು ಬೇಡ್ಕೊಂಡು ಹೋಗ್ರಿ, ಚಾಲೆಂಜ್ ಕೊಡ್ತೀನಿ. ಎಲ್ಲಮ್ಮ ನಿಮ್ಗೆ ಬೇಡಿದ ವರ ಕೊಡ್ತಾಳ, ಕೊಡ್ತಾಳ, ಕೊಡ್ತಾಳ. ಆದ್ರೆ ಈ ತಾಯಿ ಅಂತೇಳಿ ಏನು ಶಕ್ತಿ ನಿಮ್ಗೆಲ್ಲ ಗೊತ್ತದ, ಅವ್ರ ಶಕ್ತಿ ಅನ್ನೋದ ತೋರಿಸ್ಕೊಡಂಗಿಲ್ಲ. ಅಷ್ಟೊಂದು ಸರಳತೆಯ ಭಾವ, ಸರಳತೆಯ ಮನಸ್ಸ, ಅಷ್ಟೇ ಒಂದು ತಾಯಿಯ ಕರುಳ ಇಂಥವ್ರು ಸಿಗೋದು ಬಹಳ ಕಡಿಮೆ ಅದ ರೀ. ಅವರು ನಿಮ್ಮಂಗೆ ಒಂದು ಏನೋ ಒಂದು ಆಗಬೇಕಾಗಿತ್ತು, ಹೋಯ್ತಲ್ಲ ಯಾಕೋ ಇದು ಬಂದ್ ಮಾಡಿ ಅದು ಆತು. ಸುಂದರವಾಗಿರುವಂತ ಆ ತಾಯಿ ಶಕ್ತಿ ಎಂಥದ್ದು ಅಂತ ಕೇಳಿದಾಗ ಮಾತ್ರ ನೀವೇನು ಬೇಡ್ಕೋತೀರಿ, ಬೇಡಿದ ಫಲವನ್ನ ಕೊಡುವಂಥದ್ದು ಈ ಎಲ್ಲಮ್ಮ ತಾಯಿಯಲ್ಲಿ ಅದ ಅಂತ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ತಿಳಿಸುತ್ತಾ, ಈ ಎಲ್ಲಮ್ಮಾಯಿ ಎಷ್ಟು ಕಷ್ಟದಿಂದ ಬೆಳೆದಾಳ ಅನ್ನೋದು ನಿಮಗೆ ಗೊತ್ತಿಲ್ಲ. ಅಷ್ಟು ಕಷ್ಟ ಭೋಗಿಸಿ ಇವತ್ತು ಇಷ್ಟು ಮಂದಿ ಬರ್ಲಿಕ್ಕೆ ಕಾರಣ ಏನಂತ ಕೇಳಿದ್ರೆ, ಒಬ್ಬ ಹೆಣ್ಣಾಗಿ, ಒಬ್ಬ ನಾರಿಯಾಗಿ, ಒಬ್ಬ ತಾಯಿಯ ಮಗಳಾಗಿ ಹುಟ್ಟಿ ಬಂದು ಜಗತ್ತಕ್ಕೆ ತಾಯಿ ಆಗ್ತಾಳಂದ್ರೆ ಎಂಥ ದೊಡ್ಡ ಶಕ್ತಿ ಇರಬೇಕು ನಿಮ್ಗೆ ಗೊತ್ತಿಲ್ಲ. ಇಂಥ ಒಂದು ಪವಿತ್ರವಾದ ಸುಂದರವಾಗಿರುವಂಥ ಈ ಕಾರ್ಯವನ್ನ ಏನೇ ಕಷ್ಟ ಬರಲಿ ಅವ್ರಿಗೆ ಅಷ್ಟೇ ಅಲ್ಲ, ನನಗೂ ಬರ್ತದ, ಬಂದಿಲ್ಲ ಅಂತ ನನಗೆ 3 ತಾಲು ವಿಷ ಹಾಕ್ಯಾರ. ಅಂದ್ರೆ ಇದು ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ನೀವು ನಂಬಿಕೊಂಡ್ರೆ ಅಂದ್ರೆ ನಿಮಗೆ ಹಾವು ಕಡೀಲಿ ಸಾಯಲ್ಲ, ವಿಷ ಕುಡಿಲಿ ಸಾಯಂಗಿಲ್ಲ. ಈ ಶಕ್ತಿ ಅಂಥದ್ದದ. ಅಂತ ತಾಯಿ ಎಲ್ಲಮ್ಮ ಈ ಜಾಗ ಕೊಟ್ಟ ಪುಣ್ಯಾತ್ಮರು ಯಾರು?
ಇದು ಎಷ್ಟು ವರ್ಣನೆ ಮಾಡಬೇಕು? ಅಣ್ಣಾರು ಬೆಣ್ಣೂರವ್ರು ಜಾಗ ಕೊಟ್ಟರು, ಅದೇ ಒಂದು ಮನೆಗಿನ ಕಟ್ಕೊಂಡಿದ್ರೆ ಮಕ್ಕಳಿಗೆ ಹೆಂಡ್ರಿಗೆ ಆಗ್ತಿತ್ತು. ಆದ್ರೆ ಇವತ್ತಿನ ದಿವಸ ಇಷ್ಟು ಮಂದಿ ಮಕ್ಕಳು ನೀವೆಲ್ಲರೂ ಬರಾಕತ್ತೀರಿ. ಇದೊಂದು ಪುಣ್ಯ ಕ್ಷೇತ್ರ ಆಗ್ಯದ, ನಿಮಗೆ ಬೇಡಿದ ವರ ಕೊಡುವಂಥ ಶಕ್ತಿ ಆಗ್ಯದಂತ ಮತ್ತೊಮ್ಮೆ ನಿಮ್ಮ ಎಲ್ಲರಿಗೆ ನಾವು ತಿಳಿಸ್ತೀವಿ. ಇದಕ್ಕಿಂತಲೂ ಪೂರ್ವದೊಳಗೆ ನಮ್ಮ ಶ್ರೀಶೈಲದ ಜಗದ್ಗುರುಗಳಾಗಿರ್ತಕ್ಕಂಥ ಯಾವ ಸ್ವಲ್ಪ ಮಠದ ಅಪ್ಪವರು ಈಗಾಗಲೇ ಬಂದು ಅವರಿಗೆ ಆಶೀರ್ವಾದ ಮಾಡಿ ಹೋಗ್ಯಾರ. ಎಲ್ಲ ಮಹಾತ್ಮರು ಇಲ್ಲಿ ಬಂದು ಬಂದು ಆಶೀರ್ವಾದ ಮಾಡಿ ಹೋಗ್ತಾರೆ. ಕಾರಣ ಏನಂತ ಕೇಳಿದ್ರೆ, ಅವರ ತಾಯಿಯ ಪುಣ್ಯ, ಅವರ ತಾಯಿಯಲ್ಲಿ ದಿವ್ಯವಾದ ಶಕ್ತಿ ಇತ್ತು. ಅಂಥ ಒಂದು ಘನವಾದ ಶಕ್ತಿಯನ್ನು ಹೊಂದಿ ಅಂಥ ಶಕ್ತಿ ರೂಪದ ಶಕ್ತಿನೇ ಇಲ್ಲಿಗೆ ಭೂಮಿ ಕೊಟ್ಟು ಹೋಗಿರತ್ತ. ಮತ್ತೊಮ್ಮೆ ಹೇಳಬೇಕಾಗ್ತದೆ, ಈ ವರ್ಷ ಏನು ಮಾಡಿರಿ, ಇದಕ್ಕಿಂತಲೂ ಚಂದ ಮಾಡ್ರಿ, ಜಾತ್ರೆ ವೈಭವ ಮಾಡ್ರಿ. ಮತ್ತು ನಿಮಗೊಂದು ಮಾತು ಹೇಳ್ತೀನಿ, ಅಯ್ಯ ಬಿಡ ನೀನು, ಈಕಿನೇ ಅಲ್ಲ ಎಲ್ಲಮ್ಮ ನಮ್ಮ ಜೋಡಿನೇ ಇರ್ತಾಳ, ಎಲ್ಲ ನಿಮ್ಮ ಜೋಡಿನೇ ಇರ್ತಾಳ. ಮತ್ತು ಶರಣ ಬಸಪ್ಪನವ್ರು ಇದ್ದಿದ್ದಿಲ್ಲೇನು, ಸಿದ್ಧಾರೂಢರು ಇದ್ದಿದ್ದಿಲ್ಲೇನು? ಎಲ್ಲರೂ ನಿಮ್ಮ ಜೋಡಿನೇ ಇರ್ತಾರೆ. ಇದ್ದಾಗ ಯಾರಿಗೆ ಗೊತ್ತಾಗಲ್ಲ ಮನುಷ್ಯನಿಗೆ. ಅವರ ಶಕ್ತಿ ತಿಳ್ಕೊಬೇಕಾಗಿತ್ತಂದ್ರೆ ಭಕ್ತಿಯಿಂದ ದುಡ್ಕೊಂಡಾಗ ಈ ಎಲ್ಲಮ್ಮ ತಾಯಿ ಏನದಾಳ ಅನ್ನೋದು ಗೊತ್ತಾಗ್ತದೆ. ಅಂಥದ್ದು ಗೊತ್ತು ಮಾಡಿಕೊಂಡೆ ನೀವು ಬಂದಿರಿ, ಸುಮ್ಮ ಬಂದಿಲ್ಲ. ಮೊದಲು ನಿಮಗೆ ವರ್ಣನೆ ಮಾಡ್ತೀನಿ, ನಾನು ನಿಮಗೆ ವರ್ಣನೆ ಮಾಡ್ತೀನಿ, ನಿಮಗೆ ಶಬಾಷಿ ಶಬಾಷಿ ಅಂತೀನಿ, ಬಲೆ ಬಲೆ ಅಂತೀನಿ. ಯಾಕೆ TV ಧಾರಾವಾಹಿ ನೋಡೋದು ಬಿಟ್ಟು ಬಂದಿರಿ ಅಂದ್ರೆ ಪುಣ್ಯ ಕಮ್ಮಿಯಾಗ.
ಒಂದು ತಾಳಿ ಎಲ್ಲರೂ ಇಲ್ಲಿ ಬಿಟ್ಟು ಬಂದಂಗ ಪಾಪ.
ಧಾರಾವಾಹಿ ಇದ್ದಾಗ ಪರಮಾತ್ಮನೇ ಬಂದು ಎದುರು ನಿಂತರು ಹೋಗ ಸರಿ ಹಿಂದಕ್ಕ ಅಲ್ಲಿ ಚಂದ ಧಾರಾವಾಹಿ ನಡೆದ ನೀ ಏನು ಬಂದಿದ್ದ ನೀನು ಬೂದು ಬಡಕ ಅನ್ನೋ ಕಾಲದ ಇದು. ಆದರೂ ಕೂಡ ಇಷ್ಟೆಲ್ಲ ಬಿಟ್ಟು ಎಷ್ಟು ಚಂದ ನಮ್ಮ ಮೌದ್ಯರು ಏನು ವೈಭವ ನೋಡ್ಬೇಕು ನೀವೆಲ್ಲರೂ ಬರೋದು. ವಿಡಿಯೋ ನೋಡಿ, ನಾನು ವಿಡಿಯೋ ನೋಡೀನಿ ಎಷ್ಟು ಚಂದ ನೀವೆಲ್ಲರೂ ಇದ್ದೀರಿ ಅದ್ರಾಗ, ನೀವೆಲ್ಲರೂ ಇದ್ರಿ. ಒಂದು 5-6 8 ಮಂದಿ ಈಗ ಬಂದಾರ, ಅವರಿಲ್ಲ ಇದ್ರಾಗ. ಅದಕ್ಕೆ ನಾ ಹೇಳತ್ತಿದ್ದೇನು ತಪ್ಪಸಂಗಿಲ್ಲ, ಎಲ್ಲರೂ ಚಂದ ಮಾಡ್ರಿ, ವೈಭವ ಮಾಡ್ರಿ. ನಿಮ್ಮೆಲ್ಲರಿಗೆ ಆಶೀರ್ವಾದ ದೇವಿದದ ತಾಯಿ ಭಾಗ್ಯವಂತಿ ಎಲ್ಲಮ್ಮ ತಾಯಿ, ಅಂಬಾಭವಾನಿ, ಶರಣಬಸವ, ಎಲ್ಲ ಮಹಾತ್ಮರು, ಷಡಕ್ಷರಿ, ಶಿವಯೋಗಿ, ಸಿದ್ದರಾಮ, ಎಲ್ಲ ನಂಗೆ ಎಲ್ಲರೂ ಎಲ್ಲರಿಗೆ ಕಾಪಾಡ್ತಾರೆ. ಈ ಪವಿತ್ರವಾಗಿರುವಂಥ ಈ ಸ್ಥಾನದೊಳಗೆ ಈ ತಾಯಿ ಎಲ್ಲಮ್ಮ ತಾಯಿ ನಿಮ್ಮನ್ನೆಲ್ಲ ನಂಬಿಕೊಂಡು ಮಾಡುವ ಕಾರ್ಯಕ್ರಮ ಭಾಳ ಚಂದದ, ಭಾಳ ಭಕ್ತಿ ಅದ, ಸಂತೋಷ ಅದ. ಕುಂದ್ರಿ ಅಂದಾಗ ಕುಂತೀರಿ, ಟೈಮ್ ಆಗ್ಯದ, ನಿಮ್ಗೆ ಹೊಟ್ಟೆ ಹಸ್ತದ. ಬಹುಶಃ ನಿಮ್ಮ ಭಾಳ ಹೊಟ್ಟೆ ಹಸ್ತಾರ. ಹಿಂಗೆ ನೋಡಿದ್ರಂದ್ರೆ ನನಗೆ ನಿಮ್ಮ ಕಣ್ಣಾಗ ದೆವ್ವ ಕಾಣಕತ್ತಿರ್ಬೇಕು. ನಾ ಹೊಟ್ಟೆ ಭಾಳ ಕೋಡಿ, ಅದಕ್ಕೆ ಹೊಟ್ಟಿ ಭಾಳ ಕೋಡಿ, ಭಾಳ ಕೆಟ್ಟ. ಅದಕ್ಕೆ ಹೊಟ್ಟಿಗಾಗೆ ಈ ಜಗತ್ತು ಹುಟ್ಟ್ಯದ, ಹೊಟ್ಟಿಗಾಗೆ ಜಗತ್ತು ಹುಟ್ಟ್ಯದ. ಆ ಹೊಟ್ಟಿ ಅಂತಂದ್ರೆ ಹೊಟ್ಯಾಗ ಹೊಟ್ಟಿ ಯಾವ ಹೊಟ್ಟಿ ಶ್ರೇಷ್ಠ ಅಂತ ಕೇಳಿದ್ರೆ ನಮ್ಮವದರ ಹೊಟ್ಟಿ ಶ್ರೇಷ್ಠ.
9 ತಿಂಗಳು ನಮಗೆ ಇಟ್ಕೊಂಡು ನಿಮಗೊಂದು ಮಾತು ಹೇಳ್ತೀನಿ. 9 ತಿಂಗಳು ದಾಟಿ 10ನೇ ತಿಂಗಳು ಹೊರಗೆ ಬಂದಾಗ ನೀವೇನು ಮಾಡ್ತೀರಿ? ಕೂಸಿಗೆ ದಗಾಸಲಕತ್ತದ, ಫ್ಯಾನ್ ಹಚ್ಚಿರಿ ಅಂತೀರಿ, ಫ್ಯಾನ್ ಹಚ್ಚಿರಿ ಅಂತೀರಿ. ತಾಯಿ ಹೊಟ್ಟೆಗಿದ್ದಾಗ ಯಾರು ಫ್ಯಾನ್ ಹಚ್ಚಿರಿ? ಯಾರು ನೀರು ಕುಡಿಸಿರಿ? ಯಾರು ಹಾಲು ಕುಡಿಸಿರಿ? ಅಂದ್ರೆ ತಾಯಿ ಶಕ್ತಿ ಏಟದ ಅಂತ ಕೇಳಿದ್ರೆ, ಅದಕ್ಕೆ ಜಗತ್ತಿನೊಳಗ ಎಲ್ಲ ವೇದದೊಳಗ ಮಾತೃದೇವೋ ಭವ ಅನ್ನೋದ ಶಾಸ್ತ್ರ. ಈ ಕಡೆ ಮೂಲ್ಯಾಗ ಏನದ ಗೊತ್ತೇ ಆಗಲ್ದು, ಭಾಳ ಗದ್ದದ ಭವ. ನಿಮಗೆ ಹೇಳಕತ್ತೀನಿ, ನಿಮಗೆ ಎಷ್ಟು ಸಲ ನಮಸ್ಕಾರ ಅಂದ್ರು ನಮ್ಮ ಪಾಪ ಹೋಗಂಗಿಲ್ಲ. ಹೆಣ್ಣಿಗೆ ಏನ್ ಹೆಸರದ? ರೊಕ್ಕಕ್ಕೆ ಏನಂತೀರಿ? ಲಕ್ಷ್ಮಿ ಅಂತೀರಿಲ್ಲ? ನೀರಿಗೆ ನೀರೇ ಅಂತೀವ್ರಿ ಅಂತೀರ. ಗಂಗಾ, ನೀರಿಗೆ ಗಂಗಾ ಅಂದಿರಿ, ರೊಕ್ಕಕ್ಕ ಲಕ್ಷ್ಮಿ ಅಂದಿರಿ, ಭೂಮಿಗೆ ಭೂಮಿ ತಾಯಿ ಅಂದಿರಿ, ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂದಿರಿ. ಹಾ, ಅಂದಿರಿಲ್ಲ? ನಮ್ಮದು ಯಾರ್ದ ಗಣಸರ ಹೆಸರು ಅನು? ಗಂಗಾ, ತುಂಗಾ, ಕಾವೇರಿ, ಸರಸ್ವತಿ, ನರ್ಮದಾ, ಸಿಂಧು, ನಿಮ್ಮ ಹೆಸರ ಓಸು ನದಿ. ಮತ್ತೆ ಅಟ್ಟೆ ಅಲ್ಲ, ಈಗ ಪುಗ್ಸಟೆ ಬಸ್ ನೀವು ಯಾರು ತಿರುಗಾಡ್ತೀರಿ? ನೀವೇ. ನಮ್ದೆಂತ ಕರ್ಮಿರ್ಬೇಕು ಇಲ್ಲ. ಇದೆಲ್ಲ ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಇರೋದ್ರಿಂದ ಹೆಣ್ಮಕ್ಳಿಗೆ ಜಾತ್ರೆನೇ ಚಂದ. ನಿಮ್ಮ ನೋಡಿರ್ಬೇಕಾದ್ರೆ ಎಲ್ಲ ಹಬ್ಬ, ಹುಣ್ಣಿ, ಜಾತ್ರೆ ಮತ್ತು ಜೋಕಾಲಿ ಆಡೋದು, ಪ್ರತಿಯೊಂದು ಎಲ್ಲ ಓಸು ನಿಮ್ಮವೇ ಇರ್ತಾವ. ನಮ್ಮದೊಂದು ಹಬ್ಬ ಕೊಟ್ರಿ ಗೊತ್ತಿರ್ಬೇಕು ನಿಮಗೆ. ಬಣ್ಣ ಹಚ್ಕೊಂಡು ಮೋತಿ ಆ ಕಡೆ ಬಾಲ್ಯನಂಗ ಮಾಡಿಕೊಂಡು ಇದು ಲಾಭ ಲಾಭ ಬರಾಗ ಆಕಿ ಅಂತಾಳೆ, ಏ ಕಲ್ನೋಡೆ, ನಿನ್ನ ಗಂಡ ಬಾಲ್ಯ ಆದಂಗ ಆಗ್ಯದ, ಇದು ಗೂಕ್ ಅಂತದ. ಎಷ್ಟು ಮಜಾ ಇರಬೇಕು, ಎಷ್ಟು ಮಜಾ ಇರಬೇಕು. ಅದಕ್ಕೆ ತಾಯಿ ದೇವರು, ತಂದಿ ದೇವರು, ಅತಿಥಿ ದೇವರು, ಗುರು ದೇವರು, ಸಕಲ ಚರಾಚರ ದೇವರಂದಿತು ಉಪನಿಷತ್ತು. ಶರಣಬಸವೇಶ್ವರರ ಒಂದು ವಾಕ್ಯದೊಳಗೆ ಬರುವಂಥ ಮಾತದ. ಅದಕ್ಕೆ ಇಂಥದ್ರೊಳಗೆ ನೀವೆಲ್ಲರೂ ನಿಮ್ಮ ತನು ಮನ ಧನದ ಸೇವೆಯನ್ನು ಮಾಡಿ ಪ್ರತಿ ವರ್ಷ ಜಾತ್ರೆ ಭಾಳ ಚಂದ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಭಾಳ ವೈಭವ ನಡೀತದ. ಈಗ ಒಂದು ಮಾತು ಹೇಳ್ತೀನಿ, ಮಾತಾಡ್ಬೇಡ್ರವ, ಈ ಮಾತು ಕೇಳ್ಕೊರಿ ನೀವು ಸ್ವಲ್ಪ. ಈ ವರ್ಷ ಹೆಂಗ ಮತ್ತೆ ನಿಮಗೆ ಹೇಳ್ತೀನಿ, 2026 ಯುದ್ಧ ಆಗ್ತಾವ, ಭೂಕಂಪ ಆಗ್ತಾವ, ಈ ವರ್ಷ ಆದ್ಗಿಂತ ಮಳೆ ಜಾಸ್ತಿ ಆಗ್ತಾವ. ಯಾರ ಜಾತ್ರೆ ಕೇತ್ರಿ ದಾನ ಧರ್ಮ ಮಾಡ್ರೆ ಅವ್ರು ಉಳಿತಾರ, ಮಾಡ್ಲಾರ್ದವ್ರು ಹೋಗ್ಬಿಡ್ತಾರ. ಇಟ್ಟೆಲ್ಲ ಈಗ ಪುಣ್ಯ ಮಾಡ್ರಿ, ಪುಣ್ಯದ ಕಾಲದ ಪುಣ್ಯ ಮಾಡ್ಕೋತ ಹೋಗಬೇಕು. ಮತ್ತೊಬ್ಬರಿಗೆ ಬೈಬ್ಯಾಡ್ರಿ, ನಿಂದ ಮಾಡ್ರಿ. ಅಯ್ಯಯ್ಯಯ್ಯಯ್ಯ ನೋಡಿಲ್ಲ ಹೆಣ್ಮಕ್ಳು ಬಾತಲ್ಲ, ಅಯ್ಯಯ್ಯಯ್ಯ ಅಂತೀರಿ, ಹೌದಲ್ಲ? ಯಾರಿಗೆ ಬೈತೀರಿ ನೀವು?
ಜಾಗ ಇಲ್ಲ, ಒಂದ್ 2 ನಿಮಿಷ.
ಯಾವ? ಅಯ್ಯ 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 ಅಯ್ಯ, ನಮಗೆ ಬೈಯೋರು ನೀವು.
ಅಯ್ಯ ಅಯ್ಯ ಅಯ್ಯಯ್ಯ ಐನೂರಿಗೆ ಬೈಯೋದು. ಇನ್ನು ಎರಡನೇದು ಯಾರಿಗಾರು ಸಿಟ್ಟು ಬಂತಂದ್ರೆ ಏನಂತಾರೆ ಗೊತ್ತನು? ಏ ನಿನ್ನವನ ಮಗನ, ಯಾರಿಗೆ ಬೈತಾರ? ನಿನ್ನವನಂದ್ರೆ ಯಾರಿಗೆ? ಅವ್ಗೆ ಬೈತಾರ, ಗುರುವಿಗೆ ಬೈತಾರ. ಗುರು ಶ್ರೇಷ್ಠ ಧರ್ಮಕ್ಕ, ತಾಯಿ ಶ್ರೇಷ್ಠ ಜನ್ಮ ಕೊಡಾಕ ಅಂತ ಇವತ್ತು ಹೇಳ್ಬೇಕಾಗ್ತದೆ. ಎಲ್ಲರಿಗೆ ಜನ್ಮ ಕೊಟ್ಟ ಜಗಜ್ಜನನಿ ಎಲ್ಲಮ್ಮದಾಳ. ಆ ಎಲ್ಲಮ್ಮ ತಾಯಿಯ ಜಾತ್ರೆಯನ್ನ ವೈಭವದಿಂದ ಮಾಡ್ಕೊಂಡು ಹೋಗ್ರಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸಿ ನಮ್ಮ ಎಲ್ಲಮ್ಮ ತಾಯಿಗೆ ನಮ್ಮದು ಸಂಕ್ಷಿಪ್ತ ಶಾಲು ಹಚ್ಚಿ ಸನ್ಮಾನ ಮಾಡ್ತೀವಿ. ಅಲ್ಲಿ ಕುತ್ಕೊಂಡು 5 ಮಿನಿಟ್ ಮುಗೀತದ, ಪ್ರಸಾದಕ್ಕೆ ಹೋಗು.